ಇಬ್ಬರು ಮಕ್ಕಳು ಹುಟ್ಟಿದ್ರು. ಇಬ್ಬರು ಮಕ್ಕಳ ನಾಮಕರಣದ ಸಂದರ್ಭದಲ್ಲಿ ಸರ್ದಾರ್ ಅರ್ಜುನ್ ಸಿಂಗ್ ಅವರು ಇಬ್ಬರು ಮಕ್ಕಳನ್ನ ತೋಳ್ನಲ್ಲಿ ಇಟ್ಕೊಂಡು ಬ್ರಹ್ಮಪೀಠದ ಮುಂದೆ ನಿಂತು ನಾಮಕರಣದ ಸಮಯದಲ್ಲಿ ಇಡೀ ಊರಿನ ಮುಂದೆ ಘೋಷಣೆ ಮಾಡ್ತಾರೆ, ನನಗಿಬ್ಬರು ಮೊಮ್ಮಕ್ಕಳು ಹುಟ್ಟಿದ್ದಾರೆ, ಜಗತ್ ಸಿಂಗ್ ಮತ್ತು ಭಗತ್ ಸಿಂಗ್, ಇಬ್ಬರನ್ನು ಕೂಡ ನಾನು ಈ ಕ್ಷಣದಿಂದಲೇ ದೇಶಕ್ಕೋಸ್ಕರ ಅರ್ಪಣೆ ಮಾಡ್ತಾ ಇದ್ದೀನಿ ಅಂತ ಪುಟ್ಟ ಪೋರರ ಕೈಯಲ್ಲಿ ಹಿಡಿದು ಆ ಮಕ್ಕಳ ನಾಮಕರಣ ದಿನದಿಂದಲೇ ಆ ಮಕ್ಕಳನ್ನ ದೇಶಕ್ಕೋಸ್ಕರ ಅರ್ಪಣೆ ಮಾಡಿದಂತ ಮಹಾನ್ ತ್ಯಾಗಿ ಸರ್ದಾರ್ ಅರ್ಜುನ್ ಸಿಂಗ್. ಅಂತ ಸರ್ದಾರ್ ಅರ್ಜುನ್ ಸಿಂಗ್ ಅವರ ಮೊಮ್ಮಗ ಭಗತ್ ಸಿಂಗ್. ಭಗತ್ ಸಿಂಗ್ ಅವರ ತಂದೆ ಕಿಶನ್ ಸಿಂಗ್ ಸ್ವತಂತ್ರ ಹೋರಾಟದಲ್ಲಿ ಮೈಮರೆತವರು. ಅವರು ಜೈಲ್, ಯಾವಾಗಲೂ ಇತಿಹಾಸಕಾರ ಹೇಳ್ತಾ ಇರ್ತಾರೆ, ಕಿಶನ್ ಸಿಂಗ್ ಅವರು ಒಂದು ಕಾಲು ಜೈಲಿನಲ್ಲಿ ಇದ್ರೆ ಮತ್ತೊಂದು ಕಾಲು ಮನೆಯಲ್ಲಿ ಇರ್ತಾ ಇತ್ತು. ಮನೆ ಜೈಲು ಮನೆ ಜೈಲು ಅನ್ನೋ ಸ್ವತಂತ್ರ ಹೋರಾಟದಲ್ಲಿ ಇಡೀ ಜೀವನವನ್ನು ಅರ್ಪಣೆ ಮಾಡಿದಂಥವ್ರು ಕಿಶನ್ ಸಿಂಗ್. ಅಂತವರ ಮಗ ಭಗತ್ ಸಿಂಗ್. ಭಗತ್ ಸಿಂಗರ ಇಡೀ ವಂಶ, ಭಗತ್ ಸಿಂಗರ ಚಿಕ್ಕಪ್ಪ ಅಜಿತ್ ಸಿಂಗ್, ಭಗತ್ ಸಿಂಗರ ಇಡೀ ವಂಶದಲ್ಲಿ ಹರಿತಾ ಇದ್ದ.